ಭೂಮಂಡಲದ ರಕ್ಷಕನಾದ ಶಿವನು ಭಕ್ತರ ರಕ್ಷಣೆಗಾಗಿಯೇ ಸದಾ ನಿಲ್ಲುವನು. ಜೀವನದ ಮೂಲ ಶಿವ. ಭಾರತ ಪವಿತ್ರ ಕ್ಷೇತ್ರಗಳ ಪುಣ್ಯಭೂಮಿ. ಇಲ್ಲಿರುವ ದ್ವಾದಶ ಜ್ಯೋತಿರ್ಲಿಂಗಗಳು ಒಂದೇ ಪವಿತ್ರ ಕ್ಷೇತ್ರದಲ್ಲಿ ನೆಲೆ ನಿಂತಿವೆ ಎಂದರೆ ಅದುವೇ ಓಂಕಾರೇಶ್ವರ ದೇವಸ್ಥಾನ. ಸಿಲಿಕಾನ್ ನಗರದ ಬೆಟ್ಟದ ಮೇಲೆ ನಿಂತ ಅಪರೂಪದ ದೇವಸ್ಥಾನ ಇದು. ನಗರ ನಿವಾಸಿಗಳು ವಾರಾಂತ್ಯದಲ್ಲಿ ಧಾರ್ಮಿಕ ಕ್ಷೇತ್ರಕ್ಕೆ ಭೇಟಿ ನೀಡಲು ಇರುವ ಆಕರ್ಷಣೀಯ ತಾಣವೂ ಹೌದು. ಶಿವನಿಗೆ ಸಮರ್ಪಿತವಾದ ಈ ತಾಣಕ್ಕೆ ಒಮ್ಮೆ ಭೇಟಿ ನೀಡಿದರೆ ಶಿವನ ಕೃಪೆಗೆ ಒಳಗಾಗಬಹುದು. ಅಲ್ಲದೆ ಮಂಕಾದ ಮೈಮನಸ್ಸು ಪುನಃ ಚೈತನ್ಯ ಪಡೆಯುವುದು.